ಹರ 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 ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ.
ಸಾಕಣಪ್ಪ.
ಒಂದು ಸಂಕೇತವನ್ನು ಕೊಡೋದ್ರ ಜೊತೆಗೆ ಇದು ನಮ್ಮ ಭಾರತ ಹಿಂದೂ ರಾಷ್ಟ್ರ, ಭಾರತದಲ್ಲಿರುವಂಥ ಹಿಂದೂಗಳು ಎಲ್ಲರೂ ಸುರಕ್ಷಿತವಾಗಿರ್ಬೇಕನ್ನುವಂಥ ದೃಷ್ಟಿಯಿಂದ ಅವರು ಮಾಡಿದಂಥ ಶೌರ್ಯದ ಕೆಲಸ, ಒಂದು ಧೀರತನದ ಒಂದು ಕೆಲಸವನ್ನು ನಾವು ಕಂಡಿದ್ದೇವೆ. ಇವತ್ತೀಗಾಗಲೇ ನಾವು ಅನೇಕ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ. ಶಿವಾಜಿ ಮಹಾರಾಜರು ಅಂದ್ಕೊಂಡು ನಾವು ಮೊದಲು ಬರೋದು ಹಿಂದುತ್ವದ ಒಂದು ಸಂಕೇತ, ನಮ್ಮ ರಾಷ್ಟ್ರ ಹಿಂದುತ್ವ ರಾಷ್ಟ್ರ ಅನ್ನುವಂಥ ಒಂದು ದೊಡ್ಡ ಸಂದೇಶವನ್ನು ನೀಡಿದವರು ಛತ್ರಪತಿ ಶಿವಾಜಿ ಮಹಾರಾಜರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅವರ ಆದರ್ಶ ಜೀವನ, ಅವರ ರಾಷ್ಟ್ರಭಕ್ತಿ, ಅವರ ಬಗ್ಗೆ ಇರುವಂಥ ರಾಷ್ಟ್ರ ಪ್ರೇಮವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿದೆ. ಈಗಾಗಲೇ ನಾವು ಘೋಷಣೆ ಕೂಗಿದೀವಿ, ಜೈ ಶಿವಾಜಿ, ಜೈ ಭವಾನಿ. ನೋಡಿ, ನಮಗೊಂದು ಧಾರ್ಮಿಕ ಒಂದು ಭಾವನೆಯನ್ನು ಹುಟ್ಟಿಸುವಂಥದ್ದು. ಅದೇ ರೀತಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ರಾಷ್ಟ್ರದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಈ ಶಿವಾಜಿ ಮಹಾರಾಜರ ಆದರ್ಶ ಜೀವನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಈ ರಾಷ್ಟ್ರಭಕ್ತಿಯನ್ನು, ಈ ರಾಷ್ಟ್ರ ಪ್ರೇಮವನ್ನು ಬೆಳೆಸುವಂಥ ಕಾರ್ಯವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡೋಣ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಮ್ಮ ಸಂತೋಷ್ ಕೆಲೋಜಿಯವರು, ಸರ್ಬೋಜಿ ಗಾಯಕ್ವಾಡ್ ಅವರು, ನಮ್ಮ ಎಚ್ ಬಸಣ್ಣವರು, ವಾಸುದೇವ್ ನವಲಿಯವರು, ಕಾಶಿನಾಥ್ ಚಿತ್ರಗಾರರು, ಯಮ್ನೂಸ್ ಅವರು, ಅನೇಕ ಹಿರಿಯರು, ನಮ್ಮ ರಾಯಬಾಗಿಯವರು, ಅನೇಕ ಹಿರಿಯರು ಭಾಗವಹಿಸೋದ್ರ ಜೊತೆಗೆ ಇದು ನಮ್ಮ ಒಂದು ಸಂಕೇತ. ನಾವು ಶಿವಾಜಿ ಮಹಾರಾಜರ ಒಂದು ಆದರ್ಶ ಜೀವನವನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಮುಂದನು 397ನೇ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರೋದ್ರ ಜೊತೆ.
ಶಿವಾಜಿ ಮಹಾರಾಜ್ ಕಿ ಜೈ.
ಇವತ್ತಿಂದ ಗಂಗಾವತಿ ನಗರದಲ್ಲಿ ನಾವೆಲ್ಲರೂ 397 ಶಿವಾಜಿ ಛತ್ರಪತಿ ಮಹಾರಾಜರದ್ದು ಜಯಂತಿಯನ್ನು ಎಲ್ಲ ಸಮಾಜದ ಒಕ್ಕೂಟ ವತಿಯಿಂದ ಆಚರಿಸ್ತಾ ಇದ್ದೀವಿ. ಶಿವಾಜಿಯವ್ರದ್ದು ನಾವು ಎಷ್ಟು ಮಾತಾಡಿದರೂ ಕಮ್ಮಿ ಇದೆ. ನಮ್ಮ ಹಿಂದೂಸ್ಥಾನಕ್ಕೆ ಅವರು ಒಂದು ತಮ್ಮ ಹೆಸರನ್ನು ಅಜರಾಮರಾಗಿ ಉಳಿಸ್ಕೊಂಡು ಹೋಗಿದ್ದಾರೆ ಹಿಂದೂ ಧರ್ಮವನ್ನು ಕಾಪಾಡೋ ಸಲುವಾಗಿ. ಅದನ್ನೇ ನಾವು ಮುಂದೂ ಸಹಿತ ನಾವೆಲ್ಲ ಯುವಕರಾಗಲಿ ಎಲ್ಲರೂ ಅವರ ಧಾಟಿಯಲ್ಲಿ ನಡಿಬೇಕಂತೇಳಿ ನಮ್ಮ ಯುವಕರಿಗೂ ನಾನು ಅಭಿಪ್ರಾಯ ಪಡ್ತೇನೆ.
ಹಿಂದೂಗಳ ವೀರ ಮಹಾವೀರ 377ನೇ ವರ್ಷದ ಛತ್ರಪತಿ ಶಿವಾಜಿ ಜಯಂತಿಯ ಪ್ರಯುಕ್ತ ಇವತ್ತು ನಾವೆಲ್ಲ ಇಲ್ಲ ಬಂದು ನಮ್ಮ ಮಾಲಾರ್ಪಣೆ ಮಾಡಿದ್ದೀವಿ. ಹಾಗೂ ಇವತ್ತಿನ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಮಾಡೋದ್ರಿಂದ ಎಲ್ಲರಿಗೂ ಹಿಂದೂಗಳಿಗೂ ಶಕ್ತಿ ಬರಲಿ, ಇವರಾಗಿ ಎಲ್ಲರೂ ಕ್ಷತ್ರಿಯ ಸಮಾಜಕ್ಕೆ, ಕ್ಷತ್ರಿಯ ಸಮಾಜ ಹಾಗೂ ಎಲ್ಲ ಹಿಂದೂ ಸಮಾಜಕ್ಕೆ, ಎಲ್ಲ ಹಿಂದೂಗಳಿಗೂ ಶಕ್ತಿ ಬರಲಿ ಅಂತೇಳಿ ನಾವು.
ಭಾರತದಲ್ಲಿ ಇನ್ನೇನು ನಮ್ಮ ಹಿಂದೂಗಳ ಪರಂಪರೆ, ಹಿಂದೂಗಳ ಸಂಸ್ಕೃತಿ, ಹಿಂದುತ್ವನೇ ಮುಗಿದು ಹೋದಂತ ಸಂದರ್ಭದಲ್ಲಿ ಯಾವ ಮೊಘಲ್ ಸಾಮ್ರಾಜ್ಯರ ಆಳ್ವಿಕೆಯಲ್ಲಿ ಹಿಂದೂಗಳು ಬದುಕದೇ ಕಷ್ಟ ಆಗಿತ್ತು. ಅಂತ ಸಮಯದಲ್ಲಿ ಆ ಭಗವತಿ ಭವಾನಿ, ತಾಯಿ ಭವಾನಿ ಶಿವಾಜಿ ಮಹಾರಾಜರನ್ನ ಹಿಂದುತ್ವವನ್ನ, ಹಿಂದುವಿ ಸಾಮ್ರಾಜ್ಯವನ್ನ ಪುನರ್ಸ್ಥಾಪನೆಗಾಗಿ ಆಶೀರ್ವಾದ ಮಾಡಿ ಕಳಿಸಿ ಆ ಮೊಘಲಿಯ ಸಾಮ್ರಾಜ್ಯದ ರಾಜರನ್ನ ಹೆಡೆಮುರಿ ಮೆಟ್ಟಿ ಪುನಃ ನಮ್ಮೆಲ್ಲರಿಗೂ ಸರಿಸುಮಾರು 1200 ವರ್ಷ ಹಿಂದೂಗಳು ಎಲ್ಲ ರೀತಿಯ ನೋವುಗಳನ್ನ ಅನುಭವಿಸತಕ್ಕಂಥ ಕಾಲ ಅದು. ಅಂತ ಸಂದರ್ಭದಲ್ಲಿ ನಾವು ಈ ಹಿಂದೆ ನೋಡಿದಾಗ ಜಗತ್ತಲ್ಲಿ ನಾನಾ ರೀತಿಯ ಸಂಸ್ಕೃತಿಗಳು, ನಾವೀಗ ಕೇಳ್ತಕ್ಕಂಥವು ಹಿಂದುತ್ವದಂತ ಪುರಾತನವಾದಂತ ಸಂಸ್ಕೃತಿಗಳು ನೂರಾರಿದ್ವು. ಅವು ಯಾವ ಸಂಸ್ಕೃತಿಗಳು ಇವತ್ತು ಉಳಿದಿಲ್ಲ. ಇವತ್ತು ಪಾರ್ಸಿ ಸಂಸ್ಕೃತಿ ಇಲ್ಲ, ಝೊರಾಸ್ಟ್ರಮ್ ಇಲ್ಲ, ಆ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಸ್ಕೃತಿಗಳು ನಾಶ ಆದವು. ಶಿವಾಜಿ ಮಹಾರಾಜರು ಹುಟ್ಟಿರ್ಲಿಲ್ಲ, ಶಿವಾಜಿ ಮಹಾರಾಜರು ಖಡ್ಗ ಹಿಡಿಲಿಲ್ಲ, ಆ ತಾಯಿ ಭವಾನಿ ಶಿವಾಜಿ ಮಹಾರಾಜರಿಗೆ ಆಶೀರ್ವಾದ ಮಾಡಿರ್ಲಿಲ್ಲ ಅಂತಂದ್ರೆ ಇವತ್ತು ಯಾರು ನಾವು ಹಿಂದೂಗಳಾಗಿ ಉಳಿಯಲ್ಲ. ಅಂತ ಒಂದು ತ್ಯಾಗ ಮತ್ತು ಶೌರ್ಯದಿಂದ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರನ್ನ ಕರ್ಕೊಂಡು ಅವರಿಗೆ ಕ್ಷಾತ್ರ ತೇಜಸ್ಸನ್ನ ಕಲಿಸ್ಕೊಟ್ಟು, ಯುದ್ಧವನ್ನ ಕಲಿಸ್ಕೊಟ್ಟು, ಅವರಿಂದನೇ ಸೈನ್ಯವನ್ನ ಕಟ್ಟಿ ಈ ಮೊಘಲ್ ಸಾಮ್ರಾಜ್ಯವನ್ನ ಮೆಟ್ಟಿ ನಿಂತಕ್ಕಂಥ ಕೆಲಸ ಶಿವಾಜಿ ಮಹಾರಾಜರು ಮಾಡ್ತಾರೆ. ಬಹಳ ಖುಷಿ ವಿಷಯ ಅಂತಂದ್ರೆ, ಶಿವಾಜಿ ಮಹಾರಾಜರು ತಮ್ಮ ಬಾಲ್ಯದಲ್ಲಿ ಕರ್ನಾಟಕದಲ್ಲಿದ್ದರು, ಮೈಸೂರಿನಲ್ಲಿದ್ದರು, ಬಿಜಾಪುರದಲ್ಲಿದ್ದರು. ಸೊ ಶಿವಾಜಿ ಮಹಾರಾಜರು ಈ ನಮ್ಮ ಕನ್ನಡ ನಾಡಿನ ಶಿವಾಜಿ ಮಹಾರಾಜರ ಜೊತೆಗೆ ಕನ್ನಡ ನಾಡಿನ ಮಣ್ಣಿನ ನಂಟು ಬಹಳ ಇದೆ. ನಮ್ಗೆಲ್ಲರಿಗೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇವತ್ತು ಬಸವಣ್ಣವರು ಸಾಮಾಜಿಕ ಸಾಮರಸ್ಯವನ್ನ ಎಲ್ಲರಿಗೂ ಹೇಳ್ಕೊಟ್ರೆ, ಶಿವಾಜಿ ಮಹಾರಾಜರು ಹಿಂದೂ ಸಮಾಜವನ್ನ ಉಳಿಸ್ತಕ್ಕಂಥ ಅತಿ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಹೋದ್ ಸಾರಿ ಶಿವಾಜಿ ಜಯಂತಿಯಲ್ಲಿ ನಾವೆಲ್ಲ ಹಿರಿಯರ ಸಮಕ್ಷಮದಲ್ಲಿ ಅತಿ ಶೀಘ್ರವಾಗಿ ನಾವು ಶಿವಾಜಿ ಮಹಾರಾಜರ ಪುತ್ಥಳಿಯನ್ನ ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಎಲ್ಲರೂ ನಾವು ಸಂಕಲ್ಪ ಮಾಡಿದ್ವಿ. 10-15 ದಿವಸ ಅಡ್ಡಾಡಿದ್ವಿ ನಾವು. ಅದಾದ ನಂತರ ಮತ್ತೆ ಮರ್ತೋದ್ವಿ. ಅದೃಷ್ಟವಶಾತ್ ಸಮಾಜದ ಎಲ್ಲ ಹಿಂದೂ ಸಮಾಜದ ಎಲ್ಲ ಸಮಾಜದವ್ರು ಸೇರಿ ಆ ಅಣ್ಣ ಬಸವಣ್ಣವರ ಪುತ್ಥಳಿಯನ್ನ ಅನಾವರಣ ಮಾಡಿದಂತ ಏನೋ ಕೆಲಸವನ್ನ ನಾವು ನೋಡಿದ್ವಿ. ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ. ನಾವು ಒಗ್ಗಟ್ಟಿನಿಂದ ದಿವಸಕ್ಕೆ ಒಂದು ತಾಸು ಸಮಯ ಕೊಟ್ಟರೆ ಸಾಕು, ಅತಿ ಭವ್ಯವಾದಂತ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನ ಅತಿ ಶೀಘ್ರದಲ್ಲಿ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಮತ್ತೆ ಪುನಃ ನಾವು ಇವತ್ತು ಸಂಕಲ್ಪ ತೊಗೊಳ್ಬೇಕು. ಎಲ್ಲ ಹಿರಿಯರಿದ್ದಾರೆ, ಅಣ್ಣ ಪರಣ್ಣವ್ರು ಇದ್ದಾರೆ, ಎಂ ಎಸ್ ಅವ್ರು ಇದ್ದಾರೆ, ರಾಯಬಾಗಿ ಅವರು ಇದ್ದಾರೆ, ಬಸಣ್ಣವ್ರು ಇದ್ದಾರೆ, ವೆಂಕಟೇಶ್ ಇದ್ದಾರೆ, ನಮ್ಮ ವಾಸು ನವಲಿಯವರು, ಕಾಶಿಯವರು, ಶರ್ಬೋಜಿಯವರು, ಮಾರ್ತಂಡವರು, ಗಿರೀಶ್ ಅವರು. ಈ ತಂಡನೇ ಸಾಕು. ಈ ತಂಡ ಕೂತ್ಕೊಂಡು ವಾರಕ್ಕೆ ಒಂದು ಸಾರಿ ಮೀಟಿಂಗ್ ಮಾಡಿ ಊರಿನ ಹಿರಿಯರಲ್ಲಿ ಹೋದಾಗ, ಈ ಹಿಂದೆ ಪರಣ್ಣವ್ರನ್ನೂ ಸಹ ನಾವು ಪುತ್ಥಳಿ ಪ್ರತಿಷ್ಠಾಪನೆಗೆ ಹೆಚ್ಚಿನ ಸಹಾಯಸ್ತನ್ನ ಕೊಡ್ತೀನಂತಂದು ವಾಗ್ದಾನನೂ ಮಾಡಿದ್ದಾರೆ. ಹಾಗೆ ಸಮಾಜದ ಹಲವಾರು ಮುಖಂಡರು ವಾಗ್ದಾನ ಮಾಡಿದ್ರೆ ನಮಗ್ ಸಮಯ ಇಲ್ಲ, ಕೊಡೋರಿದ್ದಾರೆ, ಕೇಳೋರಿಗೆ ಸಮಯ ಇರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೂ ಸಮಾಜದ ಯುವಕರಲ್ಲಿ ನಾನು ಮನವಿ ಮಾಡ್ತೀನಿ.
ಅಷ್ಟವದನ ಜಾಗೃತ, ಅಷ್ಟಪ್ರಧಾನ ವೇಷ್ಟಿತ, ನ್ಯಾಯಾಂಕಾರ ಮಂಡಿತ, ಶಸ್ತ್ರಾಸ್ತ್ರ ಶಾಸ್ತ್ರ ಪಾರಂಗದ, ರಾಜನೀತಿ ಧುರಂಧರ, ಪ್ರೌಢ ಪ್ರತಾಪ ಪುರಂದರ, ಕ್ಷತ್ರಿಯ ಕುಲವತಂಶ ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಗಂಗಾವತಿಯ ಸಮಸ್ತ ಎಲ್ಲ ಹಿಂದೂ ಸಮುದಾಯದ ಸರ್ವ ಬಾಂಧವರಿಗೂ ಶ್ರೀ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ 397ನೇ ಜಯಂತಿಯ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. ಬಂಧುಗಳೇ, ಶಿವಾಜಿ ಮಹಾರಾಜರು ಕೇವಲ ಬರೀ ಹಿಂದುವಿ ಸಾಮ್ರಾಜ್ಯಕ್ಕಂತ ಅಲ್ಲ, ಇಡೀ ದೇಶ ಕಂಡಂತ ಅಪ್ರತಿಮ ಮತ್ತು ಚಾಣಾಕ್ಷತನ ವೀರ. ಅಂತ ವೀರನನ್ನು ಸ್ಮರಿಸಿ ಇವತ್ತು ಆತಂದು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದೆ ಅಂದರೆ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಇಂಥ ಸೌಭಾಗ್ಯದಲ್ಲಿ ನಾವು ಇವತ್ತು ಅವ್ರ ಹೆಸರು ಹೇಳ್ಕೊಳ್ಳಿಕ್ಕೂ ಪ್ರತಿ ರೋಮ ರೋಮದಲ್ಲಿ ನಮಗೆ ರೋಮಾಂಚನ ಆಗ್ತದೆ. ಅಂತ ಮಹಾನ್ ದೇಶಭಕ್ತ ಇವತ್ತು 397ನೇ ಜಯಂತಿ ನಾವೆಲ್ಲರೂ ಗಂಗಾವತಿಯ ಸಮಸ್ತ ಬಾಂಧವರು ಸೇರಿ ಇವತ್ತು ಶಿವಾಜಿ ಮಹಾರಾಜ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಛತ್ರಪತಿ ಶಿವಾಜಿ ಮಹಾರಾಜರ ಅವರ ಹಾಕಿಕೊಟ್ಟಿರ್ತಕ್ಕಂಥ ಸಾಕಷ್ಟು ಮಾರ್ಗದರ್ಶನಗಳು ಹಾಗೂ ಧರ್ಮ ಸಂಭವಾಮಿ ಯುಗ ಅಂದಂಗೆ ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ಏನೇನು ಬೇಕು ಅದನ್ನೆಲ್ಲ ನಾವು ನೆನೆಸ್ಕೊಂಡ್ರೆ ಪ್ರತಿಯೊಂದಕ್ಕೂ ನಮಗೆ ಅಕ್ಷರಶಃವಾಗಿ ಮಹಾರಾಜರೇ ನಮಗೆ ಇನ್ಸ್ಪಿರೇಷನ್ ಸಿಗ್ತಾರೆ. ಅಂಥವ್ರನ್ನ ನಾವು ನೆನೆಸ್ಕೊಂಡು ನಮ್ಮದು ಸನಾತನ ಧರ್ಮ ಆಗಿರುವ ಕಾರಣಕ್ಕಾಗಿ ಯಾರು ಏನು ಯಾವುದೇ ನಶಿಸಿ ಹೋದ್ರೂ ಸಹ ಇಡೀ ಜಗತ್ತಿರೋವರೆಗೂ ಸನಾತನ ಧರ್ಮ ಯಾವಾಗಲೂ ಭಾಳ ಎತ್ತರ ಮತ್ತು ಎತ್ತರದಲ್ಲಿ ಇರ್ತಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಸೊ ಅಂತಹ ಸಮಾಜದಲ್ಲಿ ಅಂತಹ ಧರ್ಮದಲ್ಲಿ ನಾವು ಸಹ ಹುಟ್ಟಿದ್ವಿ ಅಂದರೆ ಬಹುಶಃ ನಮಗೆ ಯಾವುದೋ ಜನ್ಮದ ಪುಣ್ಯ ಇರ್ಬೇಕಂತ ಅನಿಸ್ತಾ ಇದೆ. ಎಲ್ಲರಿಗೂ ಮತ್ತೊಮ್ಮೆ ಇಲ್ಲಿ ಬಂದು ಇವತ್ತು ಭಾಗವಹಿಸಿರ್ತಕ್ಕಂಥ ನಗರಸಭೆ ಸಿಬ್ಬಂದಿ ವರ್ಗದವರಿಗೂ, ಕರ್ನಾಟಕ ಸರ್ಕಾರದವರಿಗೂ ಹಾಗೂ ಎಲ್ಲ ಕ್ಷತ್ರಿಯ ಸಮಾಜ ಬಂಧುಗಳಿಗೂ ಮತ್ತು ಎಲ್ಲ ಯುವಕ ಮಿತ್ರರಿಗೂ ಎಲ್ಲರಿಗೂ ಶಿವಾಜಿ ಮಹಾರಾಜ ಜಯಂತಿ.
ನಮ್ಮ ಕರೆಗೆ ಹೋಗೊಟ್ಟು ಪ್ರತಿ ವರ್ಷ ಶಿವಾಜಿ ಜಯಂತಿಗೆ ತಪ್ಪದೇ ಬರ್ತಕ್ಕಂಥ ಸಂತೋಷ್ ಅಣ್ಣನವರಿಗೂ ಹಾಗೂ ಪರಣ್ಣ ಮುನವಳ್ಳಿ ಸರ್ ಅವರಿಗೂ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಹಾಗೆ ನಮ್ಮ 13 ಸಮಾಜದ ಸದಸ್ಯರು ಯಾವುದೇ ಫೋನ್ ಮಾಡಿದ್ರೆ ಯಾವುದೇ ಸಮಯದಲ್ಲೂ ಅವ್ರು ಬರ್ತಾರೆ. 397ನೇ ಜಯಂತಿ ನಾವು ಹೋದ ಸರಿ ಹೇಳಿದ್ವಿ, ಸಂತೋಷ್ ಅಣ್ಣವ್ರು ಹೇಳಿದ್ರು ಏನಂತಂದ್ರೆ ನೆಕ್ಸ್ಟ್ ಶಿವಾಜಿ ಜಯಂತಿ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ. ಅವ್ರು ಹೇಳಿದ ಸತ್ಯ, ಅವ್ರು ಕೊಡೋರು ಇದ್ದಾರೆ, ನಾವು ಇಸ್ಕೊಳ್ಳೋರಿಲ್ಲ. ಹಾಗೆ ಆಗಿರೋ ನಮ್ಮ ಸಮಾಜದಲ್ಲಿ ಸ್ವಲ್ಪ ಸಮಸ್ಯೆಗಳಿರೋದ್ರಿಂದ, ಸಮಸ್ಯೆ ಅಂದ್ರೆ ಏನು, ಒಗ್ಗಟ್ಟಿನ ಸಮಸ್ಯೆ ಇರೋದ್ರಿಂದ, ಹಾಗೆ ಈ ಸರಿ ಸಂತೋಷ್ ಅಣ್ಣವ್ರ ನೇತೃತ್ವದಲ್ಲಿ ಹಾಗೂ ನಮ್ಮ ಪರಣ್ಣ ಸರ್ ಅವ್ರ ನೇತೃತ್ವದಲ್ಲಿ ನಾವು ಒಗ್ಗಟ್ಟಾಗಿ ನೆಕ್ಸ್ಟ್ ಇನ್ನೂ ಒಂದು ತಿಂಗಳ ಅಥವಾ 2 ತಿಂಗಳಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅದ್ರ ಸಲುವಾಗಿ ನಾವು ಮೆರವಣಿಗೆ ಮಾಡೋದನ್ನ ಈ ಸರಿ ನಿಲ್ಲಿಸಿದೀವಿ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಮೆರವಣಿಗೆ ಮಾಡ್ಬೇಕಂತೇಳಿ ನಾವು ಅನ್ಕೊಂಡಿದೀವಿ. ಅದೇ ಥರ ಮಾಡೇ ಮಾಡ್ತೀವಿ. ಈಗಾಗಲೇ ಪರಣ್ಣ ಸಾಹೇಬ್ರವರು ಅಮೌಂಟನ್ನು ದೇಣಿಗೆ ನೀಡಿದ್ದಾರೆ. ಆಮೇಲೆ ಇನ್ನೂ ಕಮ್ಮಿ ಬಿದ್ದರೆ ನಾವು ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಆಮೇಲೆ ಸಂತೋಷ್ ಅಣ್ಣನವರು ಕೊಟ್ಟಿದ್ದಾರೆ. ಅವ್ರು ಇನ್ನೂ ಕಮ್ಮಿ ಬಿದ್ದರೆ ನಾನು ಇದು ಮಾಡಿಸ್ತೀನಿ, ನೀವು ಒಟ್ಟು ಮಾಡ್ರಿ, ಮುಂದುವರಿರಿ ಅಂತೇಳಿ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಇದು ಮಾಡ್ತಾ ಇಲ್ಲ, ಈ ಸರಿ ಮಾಡೇ ಮಾಡ್ತೀವಿ ಅಂತ ನಾನು ಹೇಳ್ತೇನೆ. ಹಾಗೆ ನಾವೆಲ್ಲ ಸಮಾಜ ಬಾಂಧವರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ.
ಜೀವನ ಮಾಡುವಂತ ಒಂದು ಕ್ಷತ್ರಿಯ ಸಮಾಜದ ಬಂಧುಗಳಲ್ಲಿ ನಾನು ವಿನಂತಿ ಮಾಡುತ್ತೇನೆ. ಬದುಕಿನ ಜೊತೆ ಸಂಘಟನೆ ತುಂಬಾ ಮುಖ್ಯ ಆಗುತ್ತೆ. ಬದುಕಿನ ಜೊತೆ ಸಂಘಟನೆ ಇರೋದ್ರಿಂದ ಸಂಘಟನೆ ನಾವು ಇದ್ದಾಗ ಮಾತ್ರ ನಾವು ಈ ಸಮಾಜನ ಒಂದು ಶಕ್ತಿಯುತವಾಗಿ ಇದೆ ಅಂತ ತೋರಿಸ್ಕೊಡೋಕೆ ಒಂದು ಅವಕಾಶ ಇದೆ. ಹಾಗಾಗಿ ಬರುವಂತ ದಿನಗಳಲ್ಲಿ ಧರ್ಮ ರಕ್ಷಣೆ ಕಾಯುವಂತ ಸಂದರ್ಭ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಪೂರ್ಣ ಪ್ರಮಾಣದಲ್ಲಿ ಒಗ್ಗಟ್ಟಾಗಿ ನಿಲ್ಲುವಂತ ಕಾರ್ಯ, ಜನರಿಗೆ ತೋರಿಸುವಂತ ಕಾರ್ಯ ನಾವು ಮಾಡಲೇಬೇಕಾಗತ್ತೆ. ಹಾಗಾಗಿ ನನ್ನ ಎಲ್ಲ ಅಣ್ಣ ತಮ್ಮಂದ್ರಲ್ಲಿ ನಾನು ಮನವಿ ಮಾಡ್ಕೊಂತೇನೆ, ಇನ್ನೇನು ಬರುವಂತ ಇನ್ನೊಂದು ವಾರ 10 ದಿವಸದೊಳಗನೆ ನಾನು ಎಲ್ಲರ ಹತ್ರ ವಿನಂತಿ ಮಾಡಿ ನಿಮ್ಮ ಅಪ್ಪಣೆ ಪಡೆದಿದ್ದೇನೆ ಅಂತ ಭಾವಿಸಿರ್ತೇನೆ. ಸರ್ಕಾರದ ಒಂದು ಕಾರ್ಯಕ್ರಮದ ಅಂಗವಾಗಿ ಇದೇ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಕಾರ್ಯಕ್ರಮವನ್ನು ಗಂಗಾವತಿಯಲ್ಲಿ ಮತ್ತೆ ರೂಪುರೇಷ ಮಾಡಮ್ಮ. ಕರ್ನಾಟಕಕ್ಕೆ ಕೋಟೆ ಸರ್ ಅವರು ಈ ಹಿಂದೆ ಸಂಘಟನೆ ಮಾಡೋದ್ರಲ್ಲಿ ಬಹಳ ಪರಿಶ್ರಮ ಪಟ್ಟಿದ್ದರು. ಬಟ್ ಅದೇ ರೀತಿ ಗಂಗಾವತಿಯಲ್ಲಿ ಕಳೆದ ಒಂದು 8-9 ವರ್ಷದ ಹಿಂದೆ ಕರ್ನಾಟಕದಲ್ಲಿ ಗಂಗಾವತಿನ ಕ್ಷತ್ರಿಯ ಸಮಾಜದ ಒಕ್ಕೂಟ ಮಾಡಿದ್ದು, ಅದಾದ್ಮೇಲೆ ಮತ್ತೆ ಅಂತ ಕಾರ್ಯಕ್ರಮ ನಾವು ಮಾಡಿಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವೆಲ್ಲ ಸಮಾಜದ ಬಂಧುಗಳು ಒಗ್ಗಟ್ಟಾಗಿ ಮತ್ತೊಂದು ಕಾರ್ಯಕ್ರಮ ಮಾಡೋಕ್ಕೆ ಇನ್ನೊಂದು ವಾರದಲ್ಲಿ ರೂಪುರೇಷ ಮಾಡೋಕ್ಕೆ ನಾವೆಲ್ಲ ಹಿರಿಯರ ಸಮ್ಮುಖದಲ್ಲಿ ಚರ್ಚೆ ಮಾಡ್ತೀವಿ. ನಾನು ರಾಜಕೀಯವಾಗಿ ಹೇಳಲ್ಲ, ನಾನು ಒಬ್ಬ ರಾಜಕೀಯ ಪಕ್ಷದ ಸದಸ್ಯನಾಗಿ ಇದ್ದಕ್ಕಾಗಿ ರಾಜಕೀಯವಾಗಿ ಹೇಳಲ್ಲ. ಗಂಗಾವತಿಯಲ್ಲಿ ಕರಡಿ ಸಂಗಣ್ಣ ಸರ್ ರೈಲ್ವೆ ತಂದಿದ್ದುಂಟು, ಕೇಂದ್ರೀಯ ವಿದ್ಯಾಲಯ ತಂದಿದ್ದುಂಟು, ಅಬ್ರು ಸಿಟಿಗೆ ಬಹಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಹಾಗಾಗಿ ಬರುವಂತ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷತ್ರಿಯ ಸಮಾಜ ಕಡೆಯಿಂದ ಎಲ್ಲ ಸಮಾಜದವರು ಆ ರೀತಿ ಮಾಡಲಿ, ನಮ್ಮದೇ ನಮಗೆ ಖುಷಿ. ನಾವು ಸುಧಾ ಕ್ಷತ್ರಿಯ ಸಮಾಜದ ಒಕ್ಕೂಟದಿಂದ ಕರಡಿ ಸಂಗಣ್ಣವರಿಗೆ ನಾವು ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮ ಸಮಾಜದ ವ್ಯಕ್ತಿಯಿಂದ ನಾವು ಮಾಡೋಣ ಅನ್ನೋ ಮಾತು ಹೇಳ್ತಾ.